ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು KPTCL ಇಲಾಖೆಯಂತರ ಏನೀಗ ಫಿಸಿಕಲನ್ನು ಕಂಡಕ್ಟ್ ಮಾಡಿದರು. ಇವತ್ತು ಬಾಗಲಕೋಟೆಯಲ್ಲಿ ಕೂಡ ಫಿಸಿಕಲ್ ಕಂಡಕ್ಟ್ ಮಾಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳಲ್ಲಿ 158ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಇಲ್ಲಿ ಬಂದಿದ್ದರು. ಒಂದಿಷ್ಟು ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ದಾಗ ಫೇಲ್ ಆದರು, ಒಂದಿಷ್ಟು ಜನ ಆಲ್ರೆಡಿ ಕಂಬದಾಗ ಫೇಲ್ ಆದರು, ಇನ್ನೊಂದಿಷ್ಟು ಜನ ಇನ್ನೊಂದರ ಫೇಲ್ ಆದ್ರಿ. ಆದರೆ ಇಲ್ಲಿ ಹೆಚ್ಚಾಗಿ ಫೇಲ್ ಆಗಿದ್ದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮತ್ತು ಕಂಬದಲ್ಲಿ. ಇದನ್ನು ಹೊರತುಪಡಿಸಿ ಜಾಸ್ತಿ ಇಲ್ಲಿ ಫೇಲ್ ಆಗಿಲ್ಲ. ಯಾಕಂದ್ರೆ ಇಲ್ಲಿ ಐದರಾಗ ಮೂರನ್ನು ಕಡ್ಡಾಯವಾಗಿ ಮಾಡ್ಕೋಬೇಕ್ರಿ, ಅಂಥ ಅಭ್ಯರ್ಥಿಗಳು ಆಯ್ಕೆ ಹಾಕ್ಯಾರ. ಇಲ್ಲೊಬ್ಬ ಅಭ್ಯರ್ಥಿ, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕಂಬ ಏರಿದು ಒಂದು ಸಣ್ಣ ತುಣುಕು ಐತ್ರಿ, ಹೋಗಿ ನೋಡ್ಕೊಂಬರ್ರಿ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕಂಬ ನಾಲ್ಕು ಕಂಬ ಇದ್ದು, ನಾಲ್ಕು ಕಂಬದಲ್ಲಿ ಆಚೆ ಕಡೆ ಒಬ್ಬರನ್ನ ಈಚೆ ಕಡೆ ಒಬ್ಬರನ್ನ ಹಚ್ತಾ ಇದ್ದಾರೆ. ಇಲ್ಲಿ ಒಂದು ಸೈಡ್ ಮಹಿಳೆಯರನ್ನ ಹಚ್ಚಿಸ್ತಾರೆ, ಒಂದು ಸೈಡ್ ಪುರುಷರನ್ನ ಹಚ್ತಾರೆ. ಈಗ ಮಹಿಳೆ ಕೂಡ ಹತ್ತಾಕತ್ತಾರ ನೋಡ್ಬೋದು ನೀವು. ಆಚೆ ಕಡೆ ಪುರುಷ ಹತ್ತಾಕತ್ತಾನ. ಮಹಿಳೆಯರು ಕೂಡ ಪುರುಷಗಿಂತ ಯಾವುದೇ ರೀತಿ ಕಡಿಮೆ ಇಲ್ಲ ಅನ್ನೋ ರೇಂಜ್ನ್ಯಾಗ ಹತ್ತಾಕತ್ತಾಳ ನೋಡ್ರಿ. ಇಲ್ಲಿ ಹುಡುಗ ಪೂರ್ತಿ ಮುಟ್ಟಿದ್ರೆ ಅಷ್ಟು ಮುಟ್ಟಿ ಬಂದ್ರೆ ಆಗ್ತದೆ ನೋಡ್ರಿ. ಆ ಹುಡುಗ ಮುಟ್ಟಿ ಬರ್ತಾನೆ ನೋಡ್ರಿ ಇಲ್ಲಿಗ ಟಾಪ್ನ್ಯಾಗ ಮುಟ್ಟಿ ಬಂದ, ಕೈ ಬಿಟ್ಟು ತೋರಿಸ್ತಾನೆ ನೋಡ್ರಿ. ಈಗ ಕೈ ಬಿಟ್ಟು ನೋಡಿ ಅತ್ತೆ ತೋರಿಸಿದ ಆಯ್ತು, ಇಳಿಯಾಕತ್ತ. ಇನ್ನು ಮೇಲೆ ಟ್ವಿಸ್ಟ್ ಐತ್ರಿ ಇಲ್ಲಿ. ಹುಡುಗಂತೂ ಇಳಿಯಾಕತ್ತ. ಇಲ್ಲಿ ಹುಡುಗಿ ನೋಡ್ರಿ, ವಾಪಸ್ ಆಕಿ ಕೈ ಸೋತ ಕಾರಣ ಹೋದ್ಲು. ಇನ್ನೇನ ಬೀಳ್ತಾಳ, ಕಾಲು ಮ್ಯಾಗ ಇರ್ತದ ನೋಡ್ರಿ, ಇಲ್ಲೊಂದು ಕಾಲು ಮ್ಯಾಗ ಹಾಕ್ಯಾಳ, ಬೀಳ್ತಾಳ ನೋಡ್ರಿ. ಈಗ ಬೀಳ್ತಾಳ ಬೀಳ್ತಾಳ ಅನ್ನೋಕ್ಕ ಆ ರೀತಿ ಹಿಡ್ಕೋತಾಳೆ. ಇನ್ನೊಂದು ಸಾರಿ ನೋಡ್ಕೊರಿ ಬೇಕಾರ. ಇಲ್ಲಿ ನೋಡ್ರಿ ಯಾವ ರೀತಿ ಆಗ್ತದ. ಪೂರ್ತಿ ಬರೀ ಒಂದು ಕೈ ಒಂದು ಕಾಲ ಮೇಲೆ ಪೂರ ನಿಂದಿರ್ತಾನೆ ನೋಡ್ರಿ, ಯಾವ ರೀತಿ ನಿಂತಾರ ನೋಡ್ರಿ. ಈ ರೀತಿ ಇನ್ನೇನು ಬಿದ್ಲು ಅನ್ನೋ ಕ್ಷಣದಲ್ಲಿ ಮತ್ತೆ ವಾಪಸ್ ಹಿಡ್ಕೊಂಡು ಇಳಿತಾರೆ. ಇಷ್ಟು ಸ್ಟ್ಯಾಮಿನಾ ಎಷ್ಟು ಇರ್ಬೇಕು ನೋಡ್ರಿ ಆ ಹುಡುಗಿ ಕಡೆ ರೀ. ನೋಡ್ಬೋದು ರೀ ಯಾವ ರೀತಿ ಹತ್ತಿ ಪುರುಷರಿಗಿಂತ ನಾ ಏನು ಕಮ್ಮಿ ಇಲ್ಲ ಅಂತೇಳಿ ತೋರ್ಸ್ಯಾಡ್ರಿ. ಆ ವಿ ಎಷ್ಟರ ಸ್ಟ್ಯಾಮಿನಾ ಇರ್ಬೇಕು ನೋಡ್ರಿ. ನಿಮ್ದು ಸ್ಟ್ಯಾಮಿನಾ ಭಾಳ ಬೇಕಾಗ್ತದ. ಸ್ಟ್ಯಾಮಿನಾ ಇದ್ರೆ ಮಾತ್ರ ಈ ರೀತಿ ಹತ್ತಿ ನೀವು ಇಳಿಬೋದು. ನಾಲ್ಕು ಕಂಬದವ್ರಿ ಈಸಿಯಾಗಿ ಹತ್ತಿರಿ, ಯಾರೂ ಕೂಡ ಅಂಜಾಕ್ ಹೋಗ್ಬೇಡ್ರಿ. ಇವತ್ತು 158 ಜನದ್ದು, ಇವತ್ತು ಒಟ್ಟಾರೆಯಾಗಿ 150ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳದ್ದು ಫಿಸಿಕಲನ್ನು ಕಂಡಕ್ಟ್ ಮಾಡಿದ್ರಿ. ಈಸಿಯಾಗಿ ಇರ್ತೈತ್ರಿ, ಯಾರು ಕೂಡ ಅಂಜಾಕ್ ಹೋಗ್ಬೇಡ್ರಿ. ಹೆಚ್ಚಿನ ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆದ್ರಿ. ಜಾಸ್ತಿ ಜನ ಆಗಿದ್ದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾವ ಕಾರಣಕ್ಕಾಗಿ ಆಗಿದ್ದಾರಂತ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇನೆ ರೀ. ಈ ವಿಡಿಯೋದಲ್ಲಿ ಇಲ್ಲಿ ನೋಡ್ಕೋರಿ, ನಾಲ್ಕು ಕಂಬಗಳಿದ್ದರೆ ಫಸ್ಟಿಗೆ ನಿಮ್ಮದು ಏನು ಸ್ಟಾರ್ಟಿಂಗ್ ಬಂದ್ಕೊಂಡು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ತಾರೆ. ನೀವೇ ಅಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ಕೋತಾರೆ ರೀ. ಮೊದಲ ನೀವೆಲ್ಲ ಆಧಾರ ಇದನ್ನು ತೊಗೊಂಬರ್ಬೇಕು. ಅವು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಇರ್ತಾವೆ ಪ್ರತಿಯೊಂದು ಕೂಡ ಡಾಕ್ಯುಮೆಂಟ್ಸ್ ತರಬೇಕು. ಡಾಕ್ಯುಮೆಂಟ್ಸ್ ಏನೇನು ತರ್ಬೇಕಂತ ಇನ್ನೊಂದು ಸಾರಿ ಕೇಳ್ಕೊರಿ. ಮೊದಲು ನಿಮ್ದು ಹಾಲ್ ಟಿಕೆಟು, ಆಮೇಲೆ ನಿಮ್ಮದು ಇಂಪಾರ್ಟೆಂಟ್ ಆಗಿರೋದು physical fitness certificate, medical certificate ಅಂತ ಕೂಡ ಕರೀತಾರೆ. ಇದನ್ನು ಹಾಸ್ಪಿಟಲಲ್ಲಿ ಹೋಗಿ ತಗ್ಸ್ಕೊಂಬರ್ಬೇಕು. ಯಾವುದಾದ್ರೂ ಹಾಸ್ಪಿಟಲ್ ರೀ, ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ತಾಲೂಕು ಹಾಸ್ಪಿಟಲಲ್ಲಿ ಹೋಗಿ ತಗ್ಸ್ಕೊಂಬರ್ಬೇಕು ರೀ. ಇನ್ನು ನೆಕ್ಸ್ಟ್ ರೀ, ನೀವು SSLC marks card ಕಡ್ಡಾಯ ಬೇಕು, ಆಧಾರ್ ಕಾರ್ಡು, ನಿಮ್ಮ ಎರಡು ಫೋಟೋ ಕೂಡ ತೆಗೆದುಕೊಂಡು ಹೋಗ್ರಿ. ಒಂದಿಷ್ಟು ಅಪ್ಲಿಕೇಶನ್ ಹಾಕಿದಾಗ ಮತ್ತು ಈಗ ಭಾಳ ಚೇಂಜಸ್ ಆಗಿದೆ ಅಂದ್ರೆ ತೆಗೆದುಕೊಂಡು ಹೋಗ್ರಿ. ಎಮರ್ಜೆನ್ಸಿ ಎಲ್ಲರೂ ಕೂಡ ಫೋಟೋನ ತೆಗೆದುಕೊಂಡು ಹೋಗ್ರಿ. ಇನ್ನು ನೆಕ್ಸ್ಟ್ ಕಾಸ್ಟ್ ಇನ್ಕಮ್ ರೀ. ಕಾಸ್ಟ್ ಇನ್ಕಮ್ ಭಾಳ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ನೀವು ಏನಾದರೂ ಗ್ರಾಮೀಣ ಅಭ್ಯರ್ಥಿ ಗ್ರಾಮೀಣ ಸರ್ಟಿಫಿಕೇಟ್, ಕನ್ನಡ ಮಾಧ್ಯಮ, PDP, PDP ಅಂದ್ರೆ ಮುಳುಗಡೆ ಸರ್ಟಿಫಿಕೇಟು. ನೆಕ್ಸ್ಟ್ ಅಂಗವಿಕಲ ಅಭ್ಯರ್ಥಿ ಅಂಗವಿಕಲರ ಸರ್ಟಿಫಿಕೇಟು. ಇನ್ನು ನೆಕ್ಸ್ಟ್ ಏನಿದೆ ಎಲ್ಲ ಇರೋ ಎಕ್ಸ್ ಸರ್ವಿಸ್ ಮ್ಯಾನ್ ಸರ್ದು ಅವ್ರದ್ದು ಕೂಡ ಅವ್ರದ್ದು ನೀವು ಡ್ಯೂಟಿ ಅಂತ ಬಿಟ್ಟು ಬಂದಿರ್ತಾರಲ್ರಿ ಸರ್, ಅದನ್ನು ಕೂಡ ನೀವು ತೆಗೆದುಕೊಂಡು ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅನ್ನೋಕ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗ್ಬೇಕ್ರಿ. ಇವು ಅಷ್ಟು ಬೇಕ್ರಿ. ಕರೆಕ್ಟ್ ಕಂಬ ಅವ್ರು ಎಷ್ಟು ಹೇಳಿದಾರಲ್ರಿ ಅಷ್ಟು ಕರೆಕ್ಟ್ ಕಂಬ ಅದಾವ್ರಿ. ಭಾಳ ಅಚ್ಚುಕಟ್ಟಾಗಿ ನಡೆಸ್ಯಾರ ಇವತ್ತು ಫಿಸಿಕಲ್ ಸೂಪರಾಗಿ ನಡೆಸ್ಯಾರ. ಯಾವುದೇ ರೀತಿ ಕೊರತೆ ಇಲ್ಲದ ರೀತಿ ನಡೆಸ್ಯಾರ. ಫಸ್ಟಿಗೆ ಕಂಬ ಏರಿಸ್ತಾರ. ಕಂಬ ಏರಿಸಿದ ಮೇಲೆ ಮತ್ತು ನಿಮ್ದು ಶಾರ್ಟ್ ಪುಟ್. ಶಾರ್ಟ್ ಪುಟ್ ಒಂದಿಷ್ಟು ಜನಕ್ಕೆ ಶಾರ್ಟ್ ಪುಟ್ಟು ಅಂದ್ರೆ ಸಾರಿ ಶಾರ್ಟ್ ಪುಟ್ ಅಲ್ಲ, ಶಾರ್ಟ್ ರನ್ನಿಂಗ್ ಅದ 100 ಮೀಟ್ರದ್ದು ಏನೈತಲ್ಲ ಅದನ್ನು ಓಡಿಸ್ತಾರೆ. ಅದಾದಮೇಲೆ ಸ್ಕಿಪ್ಪಿಂಗು, ಅದಾದಮೇಲೆ ಶಾರ್ಟ್ ಪುಟ್ ಅಂದ್ರೆ ಗುಂಡು ಎಸೆತ. ಇದು ಆದಮೇಲೆ 800 ಮೀಟ್ರದ ರನ್ನಿಂಗನ್ನು ತೆಗೆದುಕೊಳ್ತಾರೆ. ಈ ರೀತಿ ಎಲ್ಲ ನಿಮ್ಮದು ಪ್ರೊಸೆಸ್ ಈ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಯಾರಾದರೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಜಾಸ್ತಿ ಹೋಗ್ತಾರೆ, ಜಾಸ್ತಿ ಜನನೂ ಬಿಡಂಗಿಲ್ಲ ರೀ ನಿಮ್ದು. ಆಲ್ರೆಡಿ ನೋಡ್ರಿ, ಇಲ್ಲಿ ಫಿಸಿಕಲ್ಗೆ ನೀವು ಕಂಬ ಏರಿದ ಮೇಲೆ ಏನು ಬರ್ತಿರಲ್ಲ, ತಳ ಬಂದ ಮೇಲೆ ನಿಮ್ಮದು ಏನು ರನ್ನಿಂಗ್ ಮಾಡಿಸ್ತಾರ ಆ 100 ಮೀಟರ್ ರನ್ನಿಂಗ್ ಜಸ್ಟ್ 5ರಿಂದ 6 ಅಭ್ಯರ್ಥಿ. ಎಷ್ಟು ಮಂದಿ ಪಾಸಾಗಿ ಬಂದಿರ್ತೀರಿ ನೋಡ್ರಿ, ಆ ತಕ್ಷಣ 6 ಅಥವಾ 7 ಮಂದಿನ, ಆಲ್ಮೋಸ್ಟ್ 6 ಅಥವಾ 5 ಮಂದಿನ ಜಾಸ್ತಿ ಬಿಟ್ಟಾರಿ. ಆರಾಮಾಗಿ ಪಾಸ್ ಆಕಾರಿ. 100 ಮೀಟ್ರ್ ಓಟ ಸ್ವಲ್ಪ ನೀವು ಎನರ್ಜಿ ತೊಗೊಂಡು ಓಡ್ಬೇಕ್ರಿ. ಆದಷ್ಟು ಜಲ್ದಿ ಬರ್ರಿ. ಜಲ್ದಿ ಬಂದವ್ರಿಗೆ ಜಲ್ದಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿತ್ತು. ಕಂಬ ನೀವು ಏನು ಕಾಯಿಗೋಡದ ಹೀಟ್ ಆಗೋಡ್ದನ ನೀವು ಹತ್ತಿ ಇಳಿದು ಬಿಡ್ತೀರಿ, ಇಲ್ಲಾಂದ್ರೆ ಸುಡ್ತಿರ್ತೈತಿ ರೀ ಕಂಬ. ಬಿಸಿಲು ಭಾಳ ಐತಿ ನಮ್ಮದು ಬಾಗಲಕೋಟೆ ರೀ, ನೆನಪಿರಲಿ. ನಮ್ಮದು 38, 40, 41ರ ಮಟ್ಟ ಬರ್ತೈತೆ ರೀ ಸೆಲ್ಸಿಯಸ್. ಅದಕ್ಕಾಗಿ ಆದಷ್ಟು ಬೇಗ ಬರ್ರಿ. ಬೇಗ ಎಷ್ಟು ಬರ್ತೀರಿ ನೋಡಿ ಅಷ್ಟು ಜಲ್ದಿ ನೀವು ವೆರಿಫಿಕೇಷನ್ ಮಾಡಿ ಒಳಗೆ ಕಳ್ಸಿದ್ರಂದ್ರೆ ಜಲ್ದಿ ಜಲ್ದಿ ಆಗಿಬಿಡ್ತೈತೆ ರೀ. ಜಲ್ದಿ ಕಂಬ ಹತ್ತಿ ಹೊರಗೆ ಹೋದ್ರೆ ಆರಾಮಾಗಿ ಹಾಕಿರಿ. ಹಾಗಿದ್ರೆ ಇವತ್ತು ಎಷ್ಟು ಜನ ಫೇಲ್ ಆದರು ಅಂತನೂ ಕೂಡ ಬೇಕು ಸ್ನೇಹಿತರೆ. ಇಲ್ಲಿ ಜಾಸ್ತಿ ಜನ ಫೇಲ್ ಆಗಿದ್ದು ಕಂಬ ಹತ್ತೋದ್ರಾಗ್ರಿ. ಕಂಬ ಹತ್ತೋದ್ರಾಗೂ ಕೂಡ ಪ್ರಾಕ್ಟೀಸನ್ನು ಯಾರು ಮಾಡ್ಯಾರ ನೋಡ್ರಿ, ಒಬ್ಬರು ಕೂಡ ಫೇಲ್ ಆಗಿಲ್ರಿ. ಪ್ರಾಕ್ಟೀಸ್ ಮಾಡದೇ ಇರೋ ಅಭ್ಯರ್ಥಿಗಳು ಮಾತ್ರ ಫೇಲ್ ಆಗಿರಿ. ಒಬ್ಬ ಹುಡುಗಿ ಅಂತರೂ ರೀ, ಒಬ್ಬ ಕೆವಿ ಪೂರ ಮ್ಯಾಕ್ ಹತ್ತಿದ್ದಳ್ರಿ, ಮ್ಯಾಕ್ ಹತ್ತಿ ಪೂರ ಕೈ ಬಿಟ್ಟಾಳ್ರಿ ಕಂಬ. ಅಲ್ಲಿತ್ತರ ಮ್ಯಾಗಿತ್ತರ ಕೂಡ ಬಿದ್ದು. ಈ ರೀತಿ ಪ್ರಾಕ್ಟೀಸ್ ಮಾಡದೇ ಇರೋರು ಫೇಲ್ ಆಗಿದ್ದಾರೆ. ಪ್ರಾಕ್ಟೀಸ್ ಮಾಡಿದ್ರೆ 100% ಪಾಸ್ ಆಗ್ಯಾರಿ. ಕಂಬ ನಿಮ್ದು ಏನಿದೆ ಅಲ್ಲಿ ಊರಾಗ ಏನು ಇರ್ತಾವಲ್ರಿ, ನಿಮ್ದು ಲೈನ್ ಮೇನ್ ಲೈನ್ ಅಂತ ಏನು ಕಂಬ ಇರ್ತಲ್ಲ, ಆ ಕಂಬದ ಥರನ ಅದಾವ್ರಿ ಕಂಬ. RCC ಕಂಬನ ಇದು PCC ಕಂಬನ ಇರ್ತಾವ್ರಿ. ಆರಾಮಾಗಿ ಹತ್ತಿರಿ. ಅವು ಮೊನ್ನೆ ತಾನು ಹಾಕಿದ್ದು ಕಂಬ ರಿಮೂವ್ ಮಾಡ್ಯಾರಿ. ಅವು ದಪ್ಪ ಇದ್ದು ಕಂಬನು ಹಿಡಿಯಾಕ ಗ್ರಿಪ್ ಸತೆ ಸಿಗ್ತಿದಿಲ್ರಿ. ಈ ಸರಿ ಬಂದಿದ್ದ ಕಂಬ ಫುಲ್ ಗ್ರಿಪ್ ಅದಾವ್ರಿ, ಆರಾಮಾಗಿ ಹತ್ತಿ ಇಳಿತೀರಿ. ಆದ್ರೆ ಪ್ರಾಕ್ಟೀಸ್ ಅನ್ನೋದು ಮಾಡಿರ್ಬೇಕ್ರಿ. ಪ್ರಾಕ್ಟೀಸ್ ಮಾಡಿ ಸ್ಟೆಮಿನಾ ಇದ್ರೆ ಮಾತ್ರ ಆದಷ್ಟು ಜಂಕ್ ಫುಡ್ಡು ಮತ್ತು ಏನಿದೆ ನಾನ್ ವೆಜ್ ತಿನ್ನೋದನ್ನ ಬಿಡ್ರಿ, ಅದು ಜೀರ್ಣ ಆಗಂಗಿಲ್ಲ.
ನಿಮ್ಮದು ಸರಿಯಾಗಿರಲಿ. ಫಿಸಿಕಲನ್ನು ಕಂಡಕ್ಟ್ ಮಾಡುತ್ತಿರುವಾಗ ನಿಮ್ಮದು ದಮ್ ಅನ್ನೋದು ಇರ್ತೈತಲ್ಲ, ಹತ್ತು ಮುಂದೆ ದಮ್ ಬರ್ತೈತೆ ರೀ. ಅದು ಒಳಗೆ ಹೊಟ್ಯಾಗ ಜಲ್ದಿ ಜೀರ್ಣ ಆಗಲಾರ ಹೊಟ್ಯಾಗ ಉಳಿತೈತೆ ರೀ. ಅದಕ್ಕಾಗಿ ಅದನ್ನು ಜಂಕ್ ಫುಡ್ಡ ಮತ್ತು ಚಿಕನನ್ನು ತಿನ್ನೋದು ಬಿಡ್ರಿ. ಒಂದು 15ರಿಂದ 20 ದಿವ್ಸ ಬಿಡ್ರಿ. ನಿಮ್ಮದು ಕೂಡ ಏನು ಫಿಸಿಕಲ್ ಒನ್ ಬೈ ಒನ್ ಬೈ ಕರೀತಾರೆ. ನಿಮ್ಮ ಫಿಸಿಕಲ್ ಡೇಟ್ ಅನೌನ್ಸ್ ಆತಂದ್ರೆ ಅವಾಗಿಂತ್ರ ಜಂಕ್ ಫುಡ್ ರೀ. ಜಂಕ್ ಫುಡ್ ಅಂದ್ರೆ ಈ ಬೇಕ್ರಿ ಐಟಮ್ಸ್ ತಿನ್ನೋದು ಬಿಡ್ರಿ. ಮತ್ತು ಚಿಕನ್ನ ಮತ್ತು ಮಟನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಇವು ಜಲ್ದಿ ಕರ್ಗಂಗಿಲ್ಲ ರೀ, ಹೊಟ್ಯಾಗ ಉಳಿದು ಬಿಡ್ತಾವೆ. ಅದಕ್ಕಾಗಿ ಆದಷ್ಟು ಇವನ್ನೆಲ್ಲ ಅವಾಯ್ಡ್ ಮಾಡಿರಿ, ಆರಾಮಾಗಿ ಫಿಸಿಕಲ್ ಪಾಸ್ ಆಕ್ಕೇರಿ. ಫಿಸಿಕಲ್ ಏನು ಆರಾಮ್ ಇರ್ತೈತೆ ರೀ, ನಿಮ್ದೇನು ಹೆವಿ ಇರಂಗಿಲ್ಲ. ನಿಮ್ದೇನು ಆರ್ಮಿ ರನ್ನಿಂಗ್ ಅತ್ತನ ಹುಯ್ಯತ್ತ ಮಂದಿನ ಬಿಡ್ತಾರ, 200 300 ಮಂದಿನ ಬಿಡ್ತಾರ, ನಮ್ಗೆ ಆಗಂಗಿಲ್ಲ ರೀ ಅಂತ ಏನಿಲ್ಲ. ಕಂಬ ಒಂದು ಪಾಸ್ ಮಾಡ್ಕೊಂಡ್ರೆ ಉಳ್ದಿದ್ದೆಲ್ಲ ಪಾಸ್ ಆದಂಗೆ ರೀ. ಸ್ವಲ್ಪ ಗುಂಡೆ ಸತ ಸ್ವಲ್ಪ ವೇಟ್ ಒಗ್ಯಾಕಾಗಲ್ಲ ಒಂದಿಷ್ಟು ಮಂದಿಗೆ. ಅದಕ್ಕಾಗಿ ಒಂದು ಶಾರ್ಟ್ ಪುಟ್ ಮಾಡ್ಕೋರಿ. ಶಾರ್ಟ್ ಪುಟ್ ಏನಿದೆಲ್ಲ, ಸಾರಿ, ಶಾರ್ಟ್ ರನ್ನಿಂಗ್ ಏನಿದೆಲ್ಲ 100 ಮೀಟರ್ದು ಅದನ್ನು ಮಾಡ್ಕೋರಿ. ಇಲ್ಲಾಂದ್ರೆ 800 ಮೀಟರ್ ಪ್ರಿಪೇರ್ ಆಗಿ ಬರ್ರಿ. ಸ್ವಲ್ಪ ಗುಂಡೆಸತ ತ್ರಾಸ ಆಗ್ತದೆ, ಯಾಕಂದ್ರೆ ಮಧ್ಯಾಹ್ನ ಮ್ಯಾಗ ಬರ್ತಾರೆ ನಿಮ್ದು ಗುಂಡೆಸತ. ಮುಂಜಾನೆ ಜಲ್ದಿ ಬಂದಿರ್ತೀರಿ, ಊಟ ಸತ್ಯ ಮಾಡಿರಂಗಿಲ್ಲ, ನಾಷ್ಟ ಮಾಡಿರಂಗಿಲ್ಲ, ಈ ರೀತಿಯಾಗಿ ಎನರ್ಜಿ ಕೂಡ ಲಾಸ್ ಆಗಿರ್ತೈತಿ. ಅದಕ್ಕಾಗಿ ಸ್ವಲ್ಪ ಅಭ್ಯರ್ಥಿಗಳು ಫಿಸಿಕಲ್ ಫಿಟ್ ಇರೋರು, ಆಲ್ರೆಡಿ ಸ್ಪೋರ್ಟ್ಸ್ ಒಳಗೆ ಏನಾದರೂ ಇದ್ದವ್ರು ಆರಾಮಾಗಿ ಹೋಗಿತಾರ. ಉಳಿದಿದ್ದ ಅಭ್ಯರ್ಥಿಗಳಿಗೆ ಏನು ಪ್ರಾಕ್ಟೀಸ್ ಮಾಡಿರಂಗೆ ಹಂಗೆ ಬಂದಿರ್ತಾರಲ್ಲ, ಅಂಥ ಅಭ್ಯರ್ಥಿಗಳಿಗೆ ಸ್ವಲ್ಪ ರಿಸ್ಕ್ ಆಗ್ತದೆ ರೀ. ಗುಂಡೆಸತ ಕರೆಕ್ಟ್ ಅಲ್ಲಿ ಏನು ಮೆನ್ಷನ್ ಮಾಡಿರಲ್ರಿ, ಪ್ರತಿಯೊಂದು ಕರೆಕ್ಟಾಗಿ ಡಿಟೇಲಾಗಿ ಕರೆಕ್ಟಾಗಿ ಮಾಡ್ತಾರೆ. ಇಲಾಖೆದವರು ಚೆನ್ನಾಗಿ ಭಾರಿ ಮಾಡ್ತಿದ್ದಾರೆ. ಪ್ರತಿಯೊಂದು ಏನಿದೆಯಲ್ಲ ರಿಕ್ವೈರ್ಮೆಂಟ್ ಥ್ರೂ ಪ್ರತಿಯೊಂದು ಕರೆಕ್ಟಾಗಿ ಮಾಡಕತ್ತಾರೆ. ಇದಕ್ಕೆ ಕಂಬಕ್ಕೆ ಟೈಮ್ ಇರಂಗಿಲ್ಲ ರೀ, ಕಂಬ ಹೆಂಗೆ ಬೇಕಾದ್ರೆ ಹತ್ಬೋದು. ಇನ್ನೊಂದು ವಿಡಿಯೋದಲ್ಲಿ ಕೂಡ ತೋರಿಸ್ತೀನಿ ಕಂಬ. ಇನ್ನೊಬ್ರು ಈಗ ಇವರು ಯಾವುದೇ ರೀತಿ ಹಂಗೆ ಮರ ಏರಿದಂಗೆ ಏರಿಲ್ರಿ, ಜಸ್ಟ್ ಅವ್ರ ಕಾಲ ಮೇಲೆ ಏರಿದ್ದಾರ. ಇನ್ನೊಬ್ಬರು ಮರ ಏರಿದ್ದ ರೀತಿಯೇ ಅದಾವ, ಅದನ್ನು ಕೂಡ ತೋರಿಸ್ತೀವಿ. ಅದಕ್ಕಾಗಿ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯ ಅಪ್ಡೇಟನ್ನು ನೀಡ್ತಾ ಇರ್ತೀವಿ. ಯಾವುದೇ ರೀತಿ ನಿಮ್ಮದು ಫಿಸಿಕಲ್ ಆದ ಡೇಟನ್ನು ಅನೌನ್ಸ್ ಮಾಡಿದ್ರು ಕೂಡ ಬೇರೆ ಇಲಾಖೆದಾಗೆ ಹೆಸ್ಕಾಮ್ ಆಗಿರ್ಬೋದು, ಚೆಸ್ಕಾಮ್ ಆಗಿರ್ಬೋದು, ಈಗ ಆಲ್ರೆಡಿ ಚೆಸ್ಕಾಮ್ದು ಬಿಟ್ಟಿದ್ದಾರೆ, ಅದನ್ನು ಕೂಡ ಆಲ್ರೆಡಿ ವಿಡಿಯೋದಾಗ ತಿಳಿಸಿವ್ರಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ. ಇನ್ನೊಂದು ರೀ ಸ್ನೇಹಿತರೆ, ಫಿಸಿಕಲ್ಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬರಿಗೂ ಕಮೆಂಟ್ಗೂ ಕೂಡ ರೆಸ್ಪಾನ್ಸನ್ನು ಮಾಡ್ತೀವಿ. ಒಂದೇ ಜನ ಸೇಮ್ ಕಮೆಂಟನ್ನು ಹಾಕಿದ್ರಪ್ಪ ಅಂದ್ರೆ ಸೇಮ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಸಂಬಂಧಿಸಿದ ವಿಡಿಯೋ ಮಾಡಿ ಆದರೂ ಕೂಡ ತಿಳಿಸ್ತೀವಿ.